ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಪೈರು ಹಾಕಿದ್ದು ಅದು ಇವತ್ತು ಬಂದೈತೆ. ಹಾಕಿ 15 ದಿನ ಆಗಿತ್ತು. ಹಾಕಿ 15 ದಿನ ಆಗಿತ್ತು. ಇವತ್ತು ಉಪ್ಪು ಹಾಕ್ಬೇಕಾಗಿತ್ತು, ಅದಕ್ಕೆ ಇವತ್ತು ಬಂದಿದ್ದು. ಇವಾಗ ನೋಡಿ, ಅವರು ನಮ್ಮ ಅಣ್ಣ ಉಪ್ಪು ಹಾಕ್ಬಿಟ್ಟು ಕೈ ಕಾಲು ಮುಖ ತೊಳಿತವ್ರೆ. ಎಲ್ಲ ದಿಗಪ್ಪಲಾಗೋಗೈತೆ ಗೈಸ್ ಪೈರೆಲ್ಲ. ಏನಕ್ಕೆ ಅಂದರೆ ಅವತ್ತು ಹಾಕಿದ್ದು, ಅವತ್ತು ಮಳೆ ಬಂದಿತ್ತು, ಅದಕ್ಕಾಗಿ ಎಲ್ಲ ದಿಕ್ಕಾಪಾಲಾಗೋಗೈತೆ ಪೈರುಗಳು. ಆ ಕಡೆ ಈ ಕಡೆ ಉಂಟಾಗೈತೆ ಗೈಸ್. ನೋಡಿ ಗೈಸ್, ಬನ್ನಿ ನಮ್ಮ ಅಣ್ಣನ ಜೊತೆ ಮಾಹಿತಿ ತಿಳ್ಕೊಳ್ಳೋಣ ಹೆಂಗೆ ಅಂತ. ನೋಡಿ ಗೈಸ್, ರೈತರು ಕಷ್ಟ ನೋಡಿ. ಬರಬೇಕು, ದಿನ ಬರಬೇಕು ಗೈಸ್. ದಿನ ಬಂದು ನೀರು ಹಾಯಿಸ್ಬೇಕು, ದಿನ ನೋಡ್ಕೊ ಹೋಗ್ಬೇಕು. ಇದನ್ನು ಒಟ್ಟಡಿ ಅಂತಾರೆ, ಇದನ್ನು ನಮ್ಮ ಸೈಡು ಒಟ್ನಡಿ ಅಂತಾರೆ ಗೈಸ್. ಇದನ್ನು ದಿನ ಬರಬೇಕು, ಹಾಯಿಸ್ಬೇಕು. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಟೈಮು ಬರಬೇಕು, ನೋಡ್ಕೋಬೇಕು. ಹಕ್ಕಿಗಳೆಲ್ಲ ಬರ್ತವೆ, ಅವನ್ನೆಲ್ಲ ಆರಿಸ್ಬೇಕು. ನೋಡಿ ಗೈಸ್, ರೈತರ ಕಷ್ಟ ಒಂದೊಂದಲ್ಲ ಗೈಸ್. ಸುಮಾರು ಹೇಳ್ಕೊಳ್ಳೋಕ್ಕೆ ಹೋದರೆ ಹೇಳ್ಕೊಳ್ಳೋಕ್ಕೆ ಆಗಲ್ಲ ಗೈಸ್, ಸುಮಾರಿವೆ. ನೋಡಿ, ನಮ್ಮ ಅಣ್ಣ ಇವಾಗ ಕೈ ಕಾಲು ಮುಖ ತೊಳ್ಕೊಂಡು ಹೋಯ್ತಿದ್ದಾರೆ ನೋಡಿ ಗೈಸ್. ಹಲೋ ಗೈಸ್, ಇಷ್ಟೇ ವಿಡಿಯೋ. ನಾಳೆ ಸಿಗವ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗವ. Bye bye guys, bye bye.